ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಶಾಂತಿ ಕಸ್ತೂರಿಗೆ ಫೋನ್ ಮಾಡ್ತಾ ಇರ್ತಾಳೆ. ಬಟ್ ಕಸ್ತೂರಿ ಫೋನ್ ಪಿಕ್ ಮಾಡ್ತಾ ಇರಲ್ಲ. ಹಾಗೆ ಗುಣ್ಗುಡ್ತಾ ಏನು ಎಲ್ಲಿ ಚಿಪ್ಸ್ ತಿಂತಾ ಕುಂತಿದ್ದಾಳೋ ಏನೋ, ಫೋನೇ ಪಿಕ್ ಮಾಡ್ತಾ ಇಲ್ಲ ಅಂತ ಅನ್ಕೋತ ನಿಂತಿರ್ತಾಳೆ. ಅದೇ ಟೈಮ್ಗೆ ಶ್ರುತಿ ಮತ್ತು ರವಿ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದಾರೆ. ಏನಮ್ಮ ನಂಗಾದರೂ ಹೇಳಬಾರ್ದ ಶ್ರುತಿ, ನೀನು ನಿಂಗೆ ಗಂಜಿ ಮಾಡಿಕೊಡ್ತಿದ್ನಲ್ಲ ಅಂತ ಹೇಳ್ತಾಳೆ. ಅವಾಗ ಶ್ರುತಿ, ಇಲ್ಲ ಅತ್ತೆ ನೀವೆಲ್ಲಿ ಮಾಡಿಕೊಡ್ತಿದ್ರಿ, ಮತ್ತೆ ಮೀನಾ ಅವ್ರಿಗೆ ಹೇಳ್ತಿದ್ರಿ, ಅದಕ್ಕೆ ಬೇಡ ಅಂತ ಹೋದೆ ನಾನು ಅಂತ ಹೋಗ್ತಾಳೆ. ಅದನ್ನು ಕೇಳಿದಂಥ ಶಾಂತಿ, ಇವಳು ಚೋಟಿದ್ದ ಇದ್ದಾಳೆ, ಇವಳು ಎಷ್ಟು ನೋಡಿ ಇವಳಿಗೆ ಸೊಕ್ಕು ಅಂತ ಶ್ರುತಿ ಮೇಲೆ ರೇಗಾಡ್ತಾಳೆ. ರೇಗಾಡ್ತಾ ಫೋನ್ ಹಿಡ್ಕೊಂಡು ನಿಂತಿರ್ತಾಳೆ. ಅದೇ ಟೈಮ್ಗೆ ನಮ್ಮ ಮನೋಜ್ ಅವ್ರ ಎಂಟ್ರಿ ಆಗುತ್ತೆ. ಬಟ್ ಅವನು ಏನೋ ಅಲರ್ಜಿ ಆಗಿಬಿಟ್ಟು ಸೀನ್ತಾ ಬಂತಿರ್ತಾನೆ. ಏನೋ ಏನು ಪರಿ ಸೀನ್ತಾ ಇದೆಯಾ, ಅಲ್ಲೇ ನಿಂತ್ಕೋರೋ ನೀನು, ನನ್ನ ಹತ್ರ ಬರಬೇಡ, ನನಗೆ ಕೂಡ ನೀನು ನೆಗಡಿ ತರ್ತೀಯ ಅದನ್ನು ಅಂತ ಹೇಳ್ತಾಳೆ. ಆವಾಗ ಮನೋಜ, ಅಲ್ಲ ಅಮ್ಮ ನಾನು ನಿನ್ನ ಮಗ ಅಮ್ಮ ಅಂತ ಹೇಳಿದ್ರು ಕೂಡ, ಏ ಮಗ ಆದರೆ ನೆಗಡಿಗೇನು ಗೊತ್ತು, ನೀ ಅಲ್ಲೇ ನಿಂದ್ರು ಅಂತ ನಿಂದ್ರಿಸ್ಬಿಟ್ಟು ಮೀನಾನ ಕೂಗ್ತಾಳೆ. ಏ ಮೀನಾ ಅಂತ ಕೂಗಿದಾಗ ಮೀನಾ ಬಂದ್ಬಿಟ್ಟು, ಏನತ್ತೆ ಯಾಕೆ ಕೂಗ್ತಾ ಇದ್ದೀರಿ, ಏನು ಹೇಳಿ ಅಂತ ಹೇಳ್ತಾಳೆ. ಆವಾಗ ಶಾಂತಿ, ಏನೇ ಒಮ್ಮೆ ಕೂಗಿದ್ರೆ ಬರೋಕ್ಕಾಗಲ್ವ ನಿಂಗೆ, ಎಷ್ಟು ಸಾರಿ ಕೂಗಬೇಕು, ಹೋಗು, ಮನೋಜಿಗೆ ನೆಗಡಿಯಾಗಿದೆ, ಅವಂಗೊಟ್ಟು ಶುಂಠಿ ಬೆಳ್ಳುಳ್ಳಿ ಹಾಕಿ ಅದನ್ನು ಪಟ್ಟು ಮಾಡ್ಕೊಂಡು ಬಾ ನೀನು ಅಂತ ಹೇಳ್ತಾಳೆ. ಮತ್ತೆ ಒಂದು ಲೋಟ ಕಾಫಿನೂ ತೊಗೊಂಡು ಬಾ ಅಂತಾಳೆ. ಆವಾಗ ಮೀನಾ ಕೋಪ್ಕೊಂಡ್ಬಿಟ್ಟು, ಯಾಕತ್ತೆ ನಿಮಗೆ ಮಾಡೋಕ್ಕಾಗಲ್ವ, ಯಾಕೆ ಅವ್ರ ಹೆಂಡ್ತಿ ಇಲ್ವಾ ಅದ್ರ ಜವಾಬ್ದಾರಿ ತೊಗೊಳಕ್ಕೆ ಅಂತ ಹೇಳ್ತಾಳೆ. ಆವಾಗ ಮನೋಜ, ಏಯ್ ಅವಳು ಬಿಸ್ನೆಸ್ ಮ್ಯಾನ್ ಹೆಂಡ್ತಿ, ಅವಳೇನು ಮಾಡ್ತಾಳೆ, ಹೋಗಿ ನೀ ಮಾಡ್ಕೊಂಡು ಬಾ ಅಂತ ಏಕವಚನದಲ್ಲಿ ಮಾತಾಡ್ತಾನೆ. ಆದ್ರೆ ಆಕೆ ಒಂದಿನ ಮಾವನ ಕೇಳಿರ್ತಾಳೆ, ಅಂದರೆ ಪೂ ಈ ಗೊಂಬೆ ಪೂಜೆಗೆ ಮನೋಜ್ ಅವ್ರು ಬೇಡ ಅಂತಿದ್ರಲ್ಲ ಮಾವ, ಹೇಗೆ ಒಪ್ಸಿದ್ರಿ ಅವ್ರನ್ನ ಅಂತ ಕೇಳ್ತಾಳೆ. ಆವಾಗ ರಂಗನಾಥ್ ಅವರು ದಂಡಂ ದಶಗುಣಂ ಅಂತ ಏನು ನಡೆದ ವಿಚಾರವನ್ನು ಬೆಲ್ಟ್ ತೊಗೊಂಡು ಅವನು ಹೊಡೆದಿದ್ದನ್ನು ಹೇಳ್ತಾರೆ.
ಅದನ್ನು ನೆನಪಿಸ್ಕೊಂಡಂಥ ಮೀನಾ, ನಾನು ಈ ರೀತಿ ಮಾಡಿದರೆ ಇವರು ಅಳತೆಗೆ ಬರ್ತಾರ ಏನೋ ನೋಡಬೇಕಂತ ಅದನ್ನೇ ಆಕೆ ಅನ್ಕೋತಾಳೆ. ಯಾವ ರೀತಿ ಮಾಡಿದರೆ ಇವರು ನನ್ನ ಈ ರೀತಿ ಗೋಳಾಡ್ಸೋದು ಬಿಡ್ತಾರೆ ಅಂತ ಅಂದ್ಕೊಂಡು ರೂಮಿಗೆ ಹೋಗಿಬಿಟ್ಟು ಬೆಲ್ಟ್ ತೊಗೊತಾಳೆ.
ರೋಹಿಣಿಗೆ ಅಟ್ಟಾಡಿಸ್ಕೊಂಡು ಹೊಡೆದಾಗೆ ಕನಸು ಕಾಣ್ತಾಳಾಕೆ, ಏನಾದರೂ ನಿಜ ಆಗುತ್ತಾ ಅನ್ನೋದನ್ನು ನಾವು ಈ ಧಾರಾವಾಹಿಯ ಕೊನೆವರೆಗೂ.
ತೊಗೊಂಡು ಬಂದುಬಿಟ್ಟು ಮನೋಜಗೆ ಉಳ್ಳಾಡಿಸಿ ಉಳ್ಳಾಡಿಸಿ ಅದೇನೋ ತನ್ನ ಸಿಟ್ಟು ಕೋಪ ಎಷ್ಟಿತ್ತು ಅದನ್ನೆಲ್ಲವನ್ನು ಕೂಡ ಅವನ ಮ್ಯಾಗ ತೋರಿಸ್ತಾಳೆ. ಅದನ್ನು ಆಕೆ ಬೆಲ್ಟ್ ಹಿಡಿದ ರೀತಿಯೇ ನೋಡಿ ತಾಯಿ ಮಗ ಇಬ್ಬರು ಕೂಡ ಬಾಯಿ ಬಿಟ್ಬಿಟ್ಟಿದ್ದಾರೆ. ಶಾಂತಿ ಅಂತೂ ಸೋಫಾನೇ ಸೇರಿಬಿಟ್ಲು, ಇನ್ನು ಎಲ್ಲಿ ತನಗೂ ಕೂಡ ಬರ್ತಾ ಬೀಳುತ್ತೆ ಏನೋ ಅಂತ ಆಕೆ ಸೈಡ್ ಸರಿದ್ಬಿಟ್ಲು. ಮನೋಜ ಅಂತೂ ಯಾಕೆ ನನಗೆ ಹೊಡಿತೀಯ ನೀನು ಅಂತ ಹೇಳಿದರೂ ಕೂಡ ಮೀನಾ ಬಿಡದೆ ಹೊಡಿತಾ ಇರ್ತಾಳೆ. ಅದೇ ಟೈಮ್ಗೆ ರೋಹಿಣಿ ಬರ್ತಾಳೆ, ಆಕೆನ ಅಡ್ಗಡ್ತಾನವನು. ಆದ್ರೆ ಮೀನಾ ಆಕೆಗೂ ಬಿಡಲ್ಲ. ಏನೇ ನೀನು ಮೇಕಪ್ ಮಾಡ್ತೀಯ, ನೀನು ಮೇಕಪ್ ಮಾಡಿದರೆ ಅದು ನಿಂಗೆ ದೊಡ್ಡದು, ಅಡುಗೆ ಮಾಡೋದು ಒಂದು ಸಾಂಬಾರಿಗೆ ಎಷ್ಟು ಸಾಂಬಾರು ಪುಡಿ ಹಾಕಬೇಕಂತ ಗೊತ್ತಿಲ್ಲ, ನೀನು ನನಗೆ ಹೇಳ್ತೀಯ ಅಂತ ರೋಹಿಣಿನೂ ಕೂಡ ಕಟ್ಟಿತಾಳೆ. ಇಬ್ಬರು ಕೂಡ ಗಂಡ ಹೆಂಡತಿ ಮೈ ಬೊಬ್ಬೆ ಬರೋ ಹಾಗೆ ಮೀನನ ಕೈಲಿ ಬಡ್ತವನ್ನು ತಿಂತಾರೆ. ಶಾಂತಿ ಅಂತೂ ಭಯ ಬಿದ್ದುಬಿಟ್ಟು ಹಿಂದೆ ಸರಿದು ಬಿಟ್ಟಿದ್ದಾಳೆ. ಅವಳಿಗೆ ವಾರ್ನ್ ಮಾಡ್ತಾಳೆ ರೋಹಿಣಿಗೆ, ಏನು ನನ್ನ ಮನೆ ಕೆಲಸದವಳ ನಾನು, ಎಲ್ಲವನ್ನು ಕೂಡ ನಾನಾ ಮಾಡ್ಬೇಕಾ, ನೀವು ಏನು ಪೌಡ್ರ್ ಹಚ್ಬಿಟ್ರೆ ಮುಗಿದು ಹೋಯ್ತಾ ಅಂತ ರೇಗ್ತಿರ್ತಾಳೆ. ಏನು ಇದೆಲ್ಲ ನೀ ಆಕೆ ಮೀನಾ ಕಂಡಂಥ ಕನಸು ಇದು, ನಿಜ ಅಲ್ಲ. ಅದನ್ನು ನೆನಪು ಮಾಡ್ಕೋತಾಳೆ. ಈ ರೀತಿ ನಿಜ ಆಗಿದ್ದರೆ ಹೇಗಿರ್ತಿತ್ತು ಅಂತ ನೆನಪು ಮಾಡಿಕೊಂಡು ನಗ್ತಾ ಇದ್ದಾಳೆ. ಆಕೆ ನಗೋದು ನೋಡಿ ಇವ್ರಿಗೆ ಇಬ್ರು ಗಾಬರಿ, ಯಾಕೆ ನಗ್ತಾ ಇದೀಯಾ ನೀನು, ಹೇಳಿಬಿಟ್ಟಾದರೂ ನಗು ನೀನು ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿನೂ ಕೂಡ ಏನ್ರಿ ಮೀನಾ ಯಾಕೆ ನಗ್ತಾ ಇದ್ದೀರಾ ಅಂತ ಆಕೆನೂ ಕೂಡ ಕೇಳಿದಾಗ ಆಕೆ ಬರೇ ಮತ್ತೆ ನಗೋದೇ ಮಾಡ್ತಾಳೆ. ಅದೇ ಟೈಮ್ಗೆ ಸೂರ್ಯ ಬಂದ ಬಂದ್ಬಿಟ್ಟು ಹಾಡ್ತಾ ಹಾಡ್ತಾ ಬಂತಿರ್ತಾನೆ. ಈ ಶಾಂತಿ ಸುಮ್ಮನೆ ಕುಂತಿರೋದು ನೋಡಿ, ಏನು ಸಕ್ಕರೆ ಬೈಲು ಶಾಂತಮ್ಮನವ್ರು ಯಾಕೆ ಸೈಲೆಂಟ್ ಆಗಿದ್ದಾರೆ ಅಂತ ಕೇಳ್ತಾನೆ. ಅವಾಗ ಸಕ್ಕರೆ ಬೈಲು ಎಲ್ಲ ಎರಡು ಕೂತ್ರ ಒಂದೇ, ಅದೇ ನಿನ್ನ ಹೆಂಡತಿ ಮೀನಾ ಅಂತ ಹೇಳ್ತಾಳೆ. ಅದೇ ಮೀನಾ ಬಂದ್ಬಿಟ್ಟು ಮತ್ತೂ ಕೂಡ ನಗ್ತಾಳೆ. ಸೂರ್ಯನು ಕೂಡ ಏನೇ ಮೀನಾ ಹೇಳೆ, ಯಾಕೆ ನಗ್ತಾ ಇದ್ದೀ ಹೇಳೆ ಅಂತ ಕೇಳ್ತಾನೆ. ಹೇಳ್ತೀನಿ ಬನ್ನಿ ಅಂತ ಅವನ ಕಿವೀಲಿ ಆಕೆ ಏನು ಕನಸು ಕಂಡಿದ್ಲಲ್ಲ ಅದನ್ನೆಲ್ಲವನ್ನು ಹೇಳ್ತಾಳೆ. ಅದನ್ನು ನೆನ್ಪು ಮಾಡಿಕೊಂಡು ಈ ರೀತಿ ನಿಜ ಆಗಿದ್ರೆ ಹೇಗೆ ಅಂತ ಸೂರ್ಯನು ಕೂಡ ಬಿದ್ದು ಬಿದ್ದು ನಗ್ತಾನೆ. ಏನಾಯಿತು ಇವರಿಬ್ಬರು ಗಂಡ ಹೆಂಡತಿಗೆ, ಯಾಕೆ ಈ ರೀತಿ ನಮ್ಮನ್ನು ನೋಡಿ ನಗ್ತಾ ಇದ್ದಾರೆ ಅಂತ ಶಾಂತಿ ಏನು ಹೊರಗಡೆ ಹೋದಂಥ ರವಿ ಶ್ರುತಿ ಕೂಡ ಬಂದು ಇವರು ನಗೋದನ್ನು ನೋಡ್ತಾರೆ. ನೋಡಿಬಿಟ್ಟು ಯಾಕೋ ಸೂರ್ಯ ಎಷ್ಟು ನಗ್ತಾ ಇದೆಯಾ ಅಂತ ರವಿನೂ ಕೇಳ್ತಾನೆ. ರಂಗನಾಥ್ ಅವರು ಕೂಡ ಬಂದ್ಬಿಟ್ಟು ಏನು ದಿನ ಮನೆಯಲ್ಲಿ ವಾದ ವಿವಾದ ನಡೀತಾ ಇರೋದು, ಇವತ್ತೇನು ಎಷ್ಟು ಖುಷಿಯಾಗಿ ಮನೆ ಸಂಭ್ರಮದಿಂದ ಇದೆ ಅಂತ ಪಾಪ ರಂಗನಾಥ್ ಅವರು ಖುಷಿಯಿಂದ ಬರ್ತಾರೆ. ಏನು ಎಲ್ಲ ನಿಮ್ಮ ಮಗ ಸೊಸೆದೆ ಕೇಳ್ಕೊಳ್ಳಿ ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ರೋಹಿಣಿ ತನ್ನ ಶೋರೂಮ್ಗೆ ಬಂದುಬಿಟ್ಟು ಫ್ರೆಂಡ್ ಪೂಜಾಗ ಕಾಲ್ ಮಾಡ್ತಾಳೆ. ಏನೇ ಪೂಜಾ ಏನು ಮಾಡ್ತಾ ಇದೀಯಾ, ನಿನ್ನ ಜೊತೆ ಸ್ವಲ್ಪ ಮಾತಾಡೋದಿತ್ತು, ಏನೇ ಇವರು ಸೂರ್ಯ ಮತ್ತು ಮೀನಾ ತುಂಬ ನಗ್ತಿದ್ರು ಕಣೆ ಅಂತ ಹೇಳ್ತಾಳೆ. ಆವಾಗ ಪೂಜಾ ನಗಲಿ ಬಿಡೆ, ನಿಮ್ಮ ಮನೆಯವ್ರು ತಾನೇ, ನಕ್ಕರೆ ಏನಾಯ್ತು ನಗಲಿ ಬಿಡು ಅಂತ ಹೇಳ್ತಾಳೆ. ಆವಾಗ ರೋಹಿಣಿ, ಈ ಮೂರು ದಿವಸದ ಜೀವನದೊಳಗೆ ನಾವು ಖುಷಿಯಾಗಿ ಕಳಿಬೇಕು, ಅದು ಮತ್ತೊಬ್ಬರನ್ನ ಅಳಿಸಿ ಆದರೂ ನಾವು ಖುಷಿಯಾಗಿರಬೇಕು. ಅವರು ನಗುವಾಗ ನಾನು ಯಾಕೆ ಬೇಜಾರು ಮಾಡೋಕೆ ಹೋಗಿ ಅವ್ರನ್ನ ಅಳಿಸಿ ಆದರೂ ನಾನು ಖುಷಿ ಪಡ್ತೀನಿ ಅಂತ ಹೇಳ್ತಾಳೆ. ಏ ಎಂಥ ಬುದ್ಧಿ ನಿಂದು ಅಂತ ಪೂಜಾ ಹೇಳಿದಾಗ, ಇಲ್ಲ ಕಣೆ, ಆ ದಿನೇಶ್ ನೋಡಿದರೆ ದಿನ ನನ್ನ ಕಾಡ್ತಾ ಇದ್ದಾನೆ, ಅದರ ಗೋಳಾಟದಲ್ಲಿ ನಾನಿದ್ದರೆ ಇವ್ರ ಗಂಡ ಹೆಂಡತಿ ಖುಷಿಯಾಗಿದ್ದಾರೆ ಅಂತ ಹೊಟ್ಟೆ ಉರ್ಕೋತಿದ್ದಾಳೆ. ಮೀನಾ ಪಾಪ ಟಯರ್ಡಾಗಿ ಬಂದಿದ್ದಾನೆ ಗಂಡ ಅಂದ್ಕೊಂಡು ಹಾಲು ಬಿಸಿ ಮಾಡ್ತಾ ಇರ್ತಾಳೆ. ಅದಕ್ಕೆ ಹೊಸ ಒಂದು ಒಂದು ಐಡಿಯಾ ಮಾಡ್ಕೊಂಡು ಬಂದಿದ್ದಾಳೆ. ಅಂದರೆ ಅವ್ನ ಫೋನಲ್ಲಿರೋ ವಿಡಿಯೋನ ಕದಿಬೇಕಂತ ನಿದ್ದೆ ಮಾತ್ರೆ ಹಾಕಕ್ಕೆ ತೊಗೊಂಡು ಬಂದಿರ್ತಾಳೆ. ಆ ಮೀನನ್ನು ಮಾತಾಡಿಸ್ತಾ ನಿಂತು, ಮೀನಾ ಅವರೇ ಏನು ಮಾಡ್ತಾ ಇದ್ದೀರಿ ಅಂದಾಗ ಮೀನಾ ಇಲ್ಲ ಹಾಲು ಕಾಯಿಸ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆವಾಗ ಹೋಗಿ ಅತ್ತೆದು ಬಟ್ಟೆ ಬಿಟ್ಟು ಬಂದಿದ್ದೀರಾ ತೊಗೊಂಡು ಹೋಗಂದ್ರೆ, ಇಲ್ಲ ನಾನು ಆಗಲೇ ತಗೊಂಡಿದ್ದೀನಿ ಅಂದ. ಇಲ್ಲ ರೀ ಮಳೆ ಬರುವ ಹಾಗೆ ಹೇಗಿದೆ, ತೊಯ್ದರೆ ಅತ್ತೆ ಬೈತಾರೆ ಹೋಗಿ ಅಂತ ಆಕೆನ ಬಟ್ಟೆ ಥರ ಕಳಿಸ್ಬಿಟ್ಟು ಈ ಕಡೆ ರೋಹಿಣಿ ಹಾಲಿಗೆ ಏನು ನಿದ್ದೆ ಮಾತ್ರೆ ಪೌಡ್ರ್ ಇತ್ತಲ್ಲ ಅದನ್ನು ಬೆರೆಸ್ತಾಳೆ. ಮೀನಾ ಬಂದ್ಬಿಟ್ಟು ಏನು ರೀ ಯಾವ ಬಟ್ಟೆನೂ ಇಲ್ಲ, ಯಾಕೆ ಹೀಗೆ ಹೇಳಿದ್ರಿ ಅಂದಾಗ, ಇಲ್ಲ ರೀ ಮತ್ತೆ ಅತ್ತೆ ಕಡೆ ನೀವೇ ಬೈಸ್ಕೋತಿದ್ರಿ ಅಂತ ಹೇಳಿ ಕಳಿಸಿದ್ದೆ ಬಿಡಿ ಅಂದಾಗ, ಇರಲಿ ಬಿಡಿ ನೀವು ಹೋಗಿ ಮಲಗಿ ಹೋಗಿ ಅಂತ ಹೇಳಿ ಪಾಪ ಮೀನಾ ಸೂರ್ಯನಿಗೆ ಹಾಲನ್ನು ಬಿಸಿ ಮಾಡಿಕೊಂಡು ತೊಗೊಂಡು ಬರ್ತಾಳೆ. ಅದನ್ನು ಕೊಟ್ಬಿಟ್ಟು ಕುಡೀರಿ ಹಾಲನ್ನು ಅಂದಾಗ, ಏ ಈ ಹೊತ್ನಾಗ ಹಾಲು ಕುಡಿತಾರೇನೇ, ಆಲ್ಕೋಹಾಲ್ ಕೊಡೆ, ನೈಂಟಿ ಆರು ಕೊಡೆ ಅಂತ ಹೇಳ್ತಾರೆ. ಆವಾಗ ಮೀನಾ, ಇಲ್ಲ ರೀ ಏನು ಕುಡಿಯೋಗಿಲ್ಲ ನೀವು, ಏಟು ಕುಡಿಯೋಗಿಲ್ಲ ಅಂತ ಹೇಳ್ತಾಳೆ. ಅಲ್ಲ ಕಣೆ, ಅದು ಹೆಣ್ಣು ಹೊರಗಡೆ ಕಿಕ್ ಕೊಟ್ಟರೆ ಗುಂಡು ಒಳಗಡೆ ಕಿಕ್ ಕೊಡುತ್ತೆ, ಸ್ವಲ್ಪ ಕೊಡೆ ಅಂತ ಎಷ್ಟು ಕೇಳಿದ್ರು ಕೂಡ ಮೀನಾ, ಇಲ್ಲ ರೀ ಹಾಲು ಮಾತ್ರ ಕುಡಿಯೋದು, ನೀವು ಕುಡಿಲೇಬೇಕು ಅಂತ ನಗ್ತಾ ಅವನಿಗೆ ಹಾಲು ಕುಡಿಯೋಕೆ ಹೇಳ್ತಾಳೆ. ಸೂರ್ಯ ತಾನು ಕುಡಿದ್ಬಿಟ್ಟು ಮೀನಂಗೂ ಹಾಲು ಕೊಡ್ತಾನೆ. ಅವರಿಬ್ಬರು ಕುಡಿಯೋದು ಮಾತಾಡೋದನ್ನು ದೂರದಿಂದ ರೋಹಿಣಿ ಅಬ್ಸರ್ವ್ ಮಾಡ್ತಾ ಇದ್ದಾಳೆ. ಅಂದರೆ ಹೇಗಾದರೂ ಮಾಡಿ ಅವ್ರಿಗೆ ನಿದ್ದೆ ಮಾತ್ರ ಹಾಕಿದ್ದಾಳಲ್ಲ, ಕುಡಿದ್ರೆ ಅವ್ರು ಮಲ್ಕೋತಾರೆ, ನಾವು ವಿಡಿಯೋ ಕದಿಬೇಕನ್ನೋ ಪ್ಲ್ಯಾನ್ ಹಾಕಿದ್ದು. ಅದನ್ನು ಅಯ್ಯೋ ಇಬ್ಬರು ಕೂಡ ಕುಡಿತಾ ಇದ್ದಾರೆ, ಇಬ್ಬರು ಕೂಡ ಮಲಗ್ತಾರೆ ಅಂತ ಬಾಯಿ ಮೇಲೆ ಕೈ ಇಟ್ಕೊಂಡು ಅವರು ಮಲಗ್ತಾರೆ. ಬಂದುಬಿಟ್ಟು ವಿಡಿಯೋ ಕದಿಯಬೇಕು, ಅವ್ನ ಫೋನ್ ತೊಗೋಬೇಕು ಅನ್ನೋದ್ರಾಗ ಶಾಂತಿ ಬಂದುಬಿಟ್ಟು, ಏನೇ ರೋಹಿಣಿ ಏನು ಮಾಡ್ತಾ ಇದೀಯಾ ಇಲ್ಲಿ ಅಂದಾಗ ರೋಹಿಣಿ, ಇಲ್ಲ ಅತ್ತೆ ನನಗೆ ಯಾಕೋ ತಲೆ ನೋವ್ತಾ ಇತ್ತು, ಟೀ ಮಾಡ್ಕೋಬೇಕಂದೆ, ಅದಕ್ಕೆ ಟೀ ಪೌಡ್ರ್ ಎಲ್ಲಿಟ್ಟಿದ್ದಾರೆ ಅಂತ ಮೀನವ್ರನ್ನ ಕೇಳಕ್ಕೆ ಬಂದೆ ಅಂತ ಹೇಳ್ತಾರೆ. ಅವಳು ಮಲ್ಕೋ ಹೋಗಿ ಅತ್ತೆ, ನಾನು ಮಲಗ್ತೀನಿ ಅಂತ ಹೇಳಿ ಇನ್ನೇನು ಮತ್ತೆ ಹೋಗ್ಬೇಕು ಅನ್ನೋದ್ರಾಗ ಮನೋಜ್ ಬಂದು ಆಕೆನ ಹಿಡಿತಾನೆ. ಈ ಕಡೆ ಎಂದಿನಂತೆ ಬೆಳಗರಿಯುತ್ತ ಮನೋಜ್ ತನ್ನ ಶಾಪಿಗೆ ಬರ್ತಾನೆ. ಆದರೆ ಶಾಪಲ್ಲಿ ಏನು ಅವ್ನ ಬಾಡಿಗಾರ್ಡ್ ಇಟ್ಕೊಂಡಿದ್ದ ಅವನ್ನ ಸೂರ್ಯ ಏನು ಹೊಡೆದಾಕಿರ್ತಾನಲ್ಲ, ಅದಕ್ಕೆ ಅವನ್ನ ಸ್ನೇಹಿತರನ್ನ ಕರ್ಕೊಂಡು ಬಂದುಬಿಟ್ಟು ನನಗೆ ಕಾನ್ಪೇಶ್ ಕಾಂಪನ್ಸೇಷನ್ ಕೊಡು, ಅದಕ್ಕೆ ಏನವತ್ತು ಎಲ್ಲ ಗದ್ದಲ ಆಯಿತು, ನನ್ನ ಬಡದಲ್ಲ, ಅದಕ್ಕೆ ನನಗೆ ಐವತ್ತು ಸಾವಿರ ಖರ್ಚಾಗಿದೆ, ಆ ದುಡ್ಡು ಕೊಡು ಅಂತ ಮನೋಜನ್ನ ಕೇಳ್ತಾರೆ. ಆವಾಗ ಮನೋಜ, ಇಲ್ಲ ನಾನು ಯಾಕೆ ಕೊಡಬೇಕು ಅಂದಾಗ, ನಮಗೆ ಗೊತ್ತಿದೆ ತೊಗೊಂಡು ಹೋಗೋದಂತ ಶಾಪ್ನಲ್ಲಿದ್ದಂಥ ತಮಗೆ ಬೇಕಾಗುವಂಥ ಎಲ್ಲ ಟಿ ವಿ ಫ್ರಿಜ್ಜನ್ನು ತೆಗೆದುಕೊಂಡು ಹೋಗ್ತಾರೆ. ಇದರಿಂದ ಬೇಜಾರಾದಂಥ ಮನೋಜ ಮನೆಗೆ ಬಂದುಬಿಟ್ಟು ಎಲ್ಲ ಈ ಸೂರ್ಯನಿಂದನೇ ಅಂತ ರೇಗಾಡ್ತಾನೆ. ಅದನ್ನು ಕೇಳಿಸ್ಕೊಂಡ ಸೂರ್ಯ, ಏನೇ ಪೆಂಗ ನನ್ನಿಂದನಾ ಅಂತ ಅವ್ನು ಹೊಡಿತಾನೆ. ಮುಂದೇನಾಗುತ್ತೆ?